ಲಕ್ಷ್ಮೇಶ್ವರ ಪಟ್ಟಣದಲ್ಲಿ 18-4-2024ರಂದು ಸಂಜೆ ಪಟ್ಟಣದ ಹುಬ್ಬಳ್ಳಿ ರೋಡಿನಲ್ಲಿ SS super market ಮುಂದೆ ನಿಲ್ಲಿಸಿದ ಮಹೇಂದ್ರ ಬೊಲೆರೋ ವಾಹನ ನಂಬರ್ KA 26 B 4534, ಇದರ ಚೆಸ್ಸಿ ನಂಬರ್ MAIZUZTNKN1E 6530, ಇವರ ಇಂಜನ್ ಕೀ OO number 1E 74556 ಅಂತ ಇದ್ದು, ಮಾಡೆಲ್ 2022, ಅದರ ಅಂದಾಜು ಮೊತ್ತ 4.5 ಲಕ್ಷ ರೂಪಾಯಿಗಳ ಮೊತ್ತ ಕಳ್ಳತನ ಮಾಡಿಕೊಂಡು ಹೋಗಿದ್ದರ ಬಗ್ಗೆ ಲಕ್ಷ್ಮೇಶ್ವರ ಠಾಣೆಯಲ್ಲಿ ಗುನ್ನ ನಂಬರ್ 56/2024ರ ಕಲಂ 379 ICC ಅಡಿಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಕೈಗೊಂಡ ಪ್ರಕರಣದಲ್ಲಿ ಆರೋಪಿತರ ಪತ್ತೆ ಮಾಡಲು ಪೊಲೀಸ್ ಅಧೀಕ್ಷಕರು ಗದಗ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗದಗ ಡಿಎಸ್ಪಿ, ಗದಗ ಉಪವಿಭಾಗ ಗದಗ ಸಿಪಿಐ ಶಿರಹಟ್ಟಿಯವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಲಕ್ಷ್ಮೇಶ್ವರ ಪಿಎಸ್ಐ ಇವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಪತ್ತೆ ಕಾರ್ಯವನ್ನು ಕೈಗೊಂಡಿದ್ದರು. ಸದರಿ ಪ್ರಕರಣದಲ್ಲಿ ರೀಟೇಕ್ ಒಂದು ತಂಡ ರಚನೆ ಮಾಡಿ ಪತ್ತೆ ಕಾರ್ಯವನ್ನು ಕೈಗೊಂಡಿದ್ದರು. ಸದರಿ ಪ್ರಕರಣದಲ್ಲಿ ಆರೋಪಿ ತನಿಖೆಗೆ ಈ ದಿವಸ ದಿನಾಂಕ 24-4-2024ರಂದು ಪತ್ತೆ ಮಾಡಿ ದಸ್ತಗಿರಿ ಮಾಡಿದ್ದು ಇರುತ್ತದೆ. ಸದರಿ ಆರೋಪಿತನಿಂದ ಕಳ್ಳತನವಾದ ಮಹೇಂದ್ರ ವಾಹನ 226/84534 O01 ಚಗ 200OAO1E 60230 ನಿಯದು ಇದು. ಅದರ ಇಂಜಿನ್ ನಂಬರ್ OE 74556 ಅಂತ ಇದ್ದು, ಮಾಡೆಲ್ 2022, ಇದರ ಅಂದಾಜು ಮೊತ್ತ 4.5 ಲಕ್ಷ ರೂಪಾಯಿ ಕಿಮ್ಮತ್ತು ಬೊಲೆರೋ ವಾಹನವನ್ನು ವಶಪಡಿಸಿಕೊಂಡಿದ್ದು ಇರುತ್ತದೆ. ಈ ಕಾರ್ಯಾಚರಣೆಯಲ್ಲಿ ಸಿಪಿಐ ನಾಗರಾಜ ಮಾಡಳ್ಳಿ, ಪಿಎಸ್ಐ ಈರಪ್ಪ ರೀತಿ, ಎನ್ಎ ಮೌಲ್ವಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಸಾಥನ್ನ ನೀಡಿದ್ದಾರೆ. Bureau report Veeresh Guggari, Kannada Janashree news, Lakshmeshwar.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.